ಇಲ್ಲಿ
ಇಲ್ಲಿ ನಂಗೆ ಪರ್ಸ್ನಲಿ ನಂಗೆ ರೈಸ್ ಬಾತ್ಸ್ ಅಂದ್ರೆ ಇಷ್ಟ. ಮತ್ತೆ ಇವರು ಅದರಲ್ಲಿ ವೈಟ್ ತರಕಾರಿ palav ಅಂತ ಮಾಡ್ತಾರೆ, ಅದು ತುಂಬಾ ಇಷ್ಟ ಆಗುತ್ತೆ.
ಹಾಂ ಹಾಂ ವೈಟ್ ತರಕಾರಿ palav.
ಹೌದು, ಪರ್ಸ್ನಲಿ ಇದು ಹೋಮ್ಲಿ ಫುಡ್ ತರಾನೇ ಇರತ್ತೆ.
ಓಕೆ.
ಸೊ ಅದಕ್ಕೆ ಇಲ್ಲಿ ಪ್ರಿಫರ್ ಮಾಡ್ತೀವಿ ನಾವು.
ಹಾಂ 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 ರೈಟ್ ಮೇಡಮ್.
ಸ್ಟಾರ್ಟಿಂಗು ನಾನಿಲ್ಲಿ ಹೋಟ್ಲು ಮಾಡಿದಾಗ ಜಸ್ಟ್ ಮೂರು ನಾಲ್ಕು ಸಾವಿರ ಇತ್ತು.
ಹ್ಞೂ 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 ಹ್ಞೂ
ಇವತ್ತು ಹದಿನೈದು ಹದಿನಾರು ಸಾವಿರಕ್ಕಿಂತ ಇದೆ ಬಿಸ್ನೆಸ್.
ಹ್ಞೂ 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 ಹಾಂ ಬೆಳೆಸ್ತಾ ಇದ್ದಾರೆ.
ಹಂಗಾಗಿ ಕಸ್ಟಮರ್ ಏನು ಈ ಚಿಕ್ಕ ಹೋಟ್ಲಿದೆ ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಕಸ್ಟಮರ್.
ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವಾಗಿದ್ದೀನಿ ಹನುಮಂತ ನಗರ ಮೇನ್ ರೋಡಲ್ಲಿ P E S polytechnic degree college ಇದೆ, ಪೀಪಲ್ ಟ್ರೀ ಹಾಸ್ಪಿಟ್ಲ್ ಅಂತ ಇದೆ, ಅದ್ರ ಮುಂದೆ ಇದ್ದೀನಿ. ಇಲ್ಲಿ ರಾಘವೇಂದ್ರ ಟಿಫನ್ ಸೆಂಟರ್ ಅಂತ ಒಂದಿದೆ. ಇದು ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಬಟ್ ತುಂಬ ಪುಟ್ಟ ಅಂಗಡಿ. ಏನಪ್ಪ ನಿಜವಾಗ್ಲೂ ಸುಳ್ಳು ಹೇಳ್ತಾರೆ ನಿಜ ಹೇಳ್ತಾರೆ ಅಂತ ಅನ್ಕೋಬಿಡಿ, ನಿಜವಾಗ್ಲೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಬೆಳಗ್ಗೆ ಬಂದರೆ ಒಳ್ಳೆ ಟಿಫನ್ನು, ಒಳ್ಳೆ ಊಟ ಸಿಗುತ್ತಂತೆ. ಬನ್ನಿ, ಏನೇನು ಸಿಗುತ್ತೆ, ಪ್ರೈಸ್ ಎಷ್ಟಿದೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಅಭಿಲಾಷ್ ಅಂತ.
ಏನು ಸರ್ ತಮ್ಮ ಹೆಸರು? ಅಭಿಲಾಷ್. ಓಕೆ, ಏನು ಮಾಡ್ತಾರೆ ಸರ್ ತಾವು?
ನಾವು I T company ಕೆಲಸ ಮಾಡ್ತಾ ಇದ್ದೀವಿ.
ಓಕೆ ಓಕೆ. ಸೊ ನಿಮ್ಮ ರೆಗ್ಯುಲರ್ ಟಿಫನ್ ಅಡ್ಡನಾ ಸರ್ ಇದು?
ರೆಗ್ಯುಲರ್ ಬರ್ತಾ ಇರ್ತೀನಿ ಸರ್ ಅವಾಗ ಅವಾಗ. ಅಂದರೆ ಮನೇಲೆ ತಿಂತಿದ್ವಿ.
ಓಕೆ.
ಒಂದು ದಿವಸ ಮನೇಲಿ ಅರ್ಜೆಂಟ್ ಆಗಿರುತ್ತೆ, ಆಫೀಸಿಗೆ ಹೋಗೋಕ್ಕಿರುತ್ತೆ, ಆ ಟೈಮಲ್ಲಿ ಇಲ್ಲಿ ಬಂದು ತಿಂತೀವಿ.
ಹಾಂ ಹಾಂ.
ಒಂದೇನಂದರೆ ನೀವು ಒಂದು ಫುಲ್ ರೈಸ್ ತಗೊಂಡ್ರೆ ಹೊಟ್ಟೆ ತುಂಬ ಕೊಟ್ಬಿಡ್ತಾರೆ. ನೀವು ಬೇರೆ ಕಡೆ ಎಲ್ಲೂ ಇಷ್ಟು ಫುಲ್ ರೈಸ್ ಎಲ್ಲೂ ಕೊಡಲ್ಲ, ಇಲ್ಲಿ ಕೊಟ್ಟಷ್ಟು.
ಓಕೆ. ಹಾಂ ಹಾಂ ಹಾಂ.
ನಿಮ್ಮ ಹಾಫ್ ರೈಸ್ ನಿಮ್ಮ ಫುಲ್ ರೈಸ್ ಸಿಗುತ್ತೆ.
ಓಕೆ.
ಬಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. idly ನೂ ಅಷ್ಟೇ, puri ನೂ ಅಷ್ಟೇ, ಬಿಸಿ ಬಿಸಿ ಮಾಡಿಕೊಡ್ತಾರೆ. Taste wise A one. ಸುತ್ತಮುತ್ತ ಹೋಟ್ಲಲ್ಲೇ ಇದು ತುಂಬ ಚೆನ್ನಾಗಿದೆ ಸರ್, ಬೆಸ್ಟ್ ಇದೆ ಹೋಟೆಲ್ಲು.
ನಿಮ್ಮ ಫೇವ್ರೇಟ್ ಏನು ಸರ್ ಇಲ್ಲಿ?
ನನ್ನ ಫೇವ್ರೇಟ್ ಇಲ್ಲಿ ರೈಸ್ ಬಾತ್ ಚೆನ್ನಾಗಿರುತ್ತೆ ಸರ್. ಯಾವಾಗಲೂ ನಾನು ರೈಸ್ ಬಾತ್ ಪ್ರಿಫರ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ರೈಸ್ ಬಾತ್. ಪ್ರೈಸ್ ಏನು ಅನ್ಸುತ್ತೆ ಸರ್?
ಪ್ರೈಸ್ ತುಂಬ ರೀಸನೇಬಲ್ ಇದೆ ಸರ್, ಯಾ ತುಂಬ ರೀಸನೇಬಲ್ ಇದೆ.
Reasonable.
ಆಮೇಲೆ ಅದೇ ಸರ್ ನಾನು ಹೇಳ್ದಂಗೆ ಹೊಟ್ಟೆ ತುಂಬ ಕೊಡ್ತಾರೆ ಸರ್ ಊಟ, ಅದೇ ಖುಷಿ ಆಗುತ್ತೆ ಇಲ್ಲಿ.
Oh right right. So ನಿಮಗೆ ಬೇರೆ ಯಾರು ಕೇಳಿದ್ರೆ ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಖಂಡಿತ ಶೋರ್.
ಓ
ನಾನು ತುಂಬ ಜನಕ್ಕೆ ಹೇಳಿದ್ದೀನಿ ಇಲ್ಲಿ ಕೂಡ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಲ್ಲಿ ಕಾಲೇಜ್ ಪಕ್ಕನೇ ಇರೋದ್ರಿಂದ ತುಂಬ ರಶ್ ಚೆನ್ನಾಗಿರುತ್ತೆ.
ಓಕೆ. ಹಾಂ ಹಾಂ. Right, thank you so much
Thank you.
sir. ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ ಶೆಟ್ಟಿ.
ಓಕೆ, ರಾಘವೇಂದ್ರ ಟಿಫನ್ ಸೆಂಟರ್.
ಹಾಂ
ಏನು ಸರ್ ಈ ಪುಟ್ಟ ಮತ್ತು ಭಾಳ ಕ್ಲೀನಾಗಿ ನೀಟಾಗಿ ಇಟ್ಟಿದ್ದೀರಾ.
ಹಾಂ
ಓಕೆ, ಏನು ಸರ್ ವಿಶೇಷ? ಯಾವಾಗ ಸ್ಟಾರ್ಟ್ ಆಗಿದ್ದು ಈ ಹೋಟೆಲ್ ಜರ್ನಿ?
ಸರ್, ಇಲ್ಲಿ ಸ್ಟಾರ್ಟ್ ಆಗಿ ಎರಡು ವರ್ಷ ಆಯಿತು. ನಮ್ದು ಇನ್ನೊಂದು ಬ್ರ್ಯಾಂಚ್ ಇದೆ ಹೊಸಕೆರೆಹಳ್ಳಿಲಿ, ಅದು ಏಳು ವರ್ಷದಿಂದ ಇದೆ.
ಹೊಸಕೆರೆಹಳ್ಳಿ. ಹಾಂ ಹಾಂ ಹಾಂ.
ಇದು ಎರಡನೇ ಬ್ರ್ಯಾಂಚು.
ಓಕೆ.
ಇಲ್ಲಿ ಎರಡು ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಏನು ಅಂದರೆ idly, ರೈಸ್ ಬಾತು, ಚಿತ್ರಾನ್ನ, puri ಅಷ್ಟೇ, ಬೇರೆ ಏನು ಐಟಮ್.
ಹ್ಞೂ
ಬೆಳಿಗ್ಗೆ ಟಿಫನ್ ಅಷ್ಟೇ ಸಿಗುತ್ತೆ. ಮಧ್ಯಾಹ್ನ ಮುದ್ದೆ, chapati, ಅನ್ನ, ಸಾಂಬಾರು, ಮೊಸರನ್ನ, ನಮ್ಮದು ಇಷ್ಟೇ ಐಟಮು.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಇನ್ನು ಕಸ್ಟಮರು ನಮ್ಮಲ್ಲಿ ಚಿತ್ರಾನ್ನ ಜಾಸ್ತಿ ಲೈಕ್ ಮಾಡ್ತಾರೆ.
ಅದೇನು ವಿಶೇಷವಾಗಿ ವೈಟ್ ತರಕಾರಿ ರೈಸ್ ಬಾತ್ ಅಂತ ಏನದು?
ಸರ್, ಅದು ಏನು ಅಂದರೆ ವೈಟ್ ತರಕಾರಿ ರೈಸ್ ಬಾತು ಅಂದರೆ ಗೀ ರೈಸ್ ಥರ ಬರುತ್ತೆ, ಗೀ ರೈಸ್ ಫ್ಲೇವರು, ಬಟ್ ಅದಕ್ಕೆ ತರಕಾರಿ ಮಿಕ್ಸ್ ಆಗಿರುತ್ತೆ ಅಷ್ಟೇ.
ಹಾಂ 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 ಹಾಂ
ಹಂಗಾಗಿ ಅದು ಸ್ವಲ್ಪ ಕಸ್ಟಮರ್ಗೆ ತುಂಬ ಲೈಕ್ ಆಗುತ್ತೆ.
ಓಕೆ.
ಅದನ್ನು ಲೈಕ್ ಮಾಡಿಕೊಂಡು ಎಲ್ಲ ತೊಗೊಳ್ತಾರೆ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ನಾವು ಬೇರೆ ಏನು ಚೇಂಜಸ್ ಅಲ್ಲಿ ಇನ್ನೊಂದಲ್ಲಿ ಏನು ಮಾಡಲ್ಲ ಸರ್.
ಹ್ಞೂ ಓಕೆ.
ಈ ಅದೇ ಗೀ ರೈಸ್ ಫ್ಲೇವರೇ ತರಕಾರಿ ರೈಸ್ ಬಾತು ಅಷ್ಟೇ, ಬೇರೆ ಏನು.
ಓ ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಐಶ್ವರ್ಯ ಅಂತ.
ಐಶ್ವರ್ಯ ಅವರು. ಏನು ಮಾಡ್ತೀರಾ ತಾವು?
ನಾನು ಇವಾಗ ವರ್ಕಿಂಗ್ ಅಲ್ಲಿ.
ಓಕೆ ಓಕೆ ನಿಮ್ಮ ರೆಗ್ಯುಲರ್ ಟಿಫನ್ ಪಾಯಿಂಟಾ ಮೇಡಮ್ ಇದು?
ಹಂಗಂತಲ್ಲ, ಸೊ ಯೂಶಲಿ ಸಮ್ಟೈಮ್ಸ್ ನಾವು ಆಫೀಸಿಗೆ ಲೇಟ್ ಆದಾಗ ಬಂದು ನಾವು ಟಿಫನ್ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಓಕೆ.
ಹಾ, ಇಲ್ಲಿ ನಂಗೆ ಪರ್ಸ್ನಲಿ ನಂಗೆ ರೈಸ್ ಬಾತ್ಸ್ ಅಂದ್ರೆ ಇಷ್ಟ.
ಏನು ಇಷ್ಟ ಆಗತ್ತೆ ಮೇಡಮ್ ನಿಮ್ಗೆ ಇಲ್ಲಿ?
ಮತ್ತೆ ಇವರು ಅದರಲ್ಲಿ ವೈಟ್ ತರಕಾರಿ palav ಅಂತ ಮಾಡ್ತಾರೆ, ಅದು ತುಂಬಾ ಇಷ್ಟ ಆಗುತ್ತೆ.
ಹಾಂ ಹಾಂ ವೈಟ್ ತರಕಾರಿ palav.
ಹೌದು,
ಓ, ಫಸ್ಟ್ ಟೈಮ್ ನಾವು ಕೇಳ್ತಾ ಇರೋದು ಇದು.
ತುಂಬಾ ಚೆನ್ನಾಗಿ ಮಾಡ್ತಾರೆ.
ಓಕೆ. ಸೊ ನೀವು ಮನೇಲಿ ಮಾಡೋ ಪಲಾವ್ಗೂ ಇಲ್ಲಿಗೂ ಏನಾದರೂ ಡಿಫ್ರೆನ್ಸ್ ಅನ್ಸುತ್ತಾ? ಹೆಚ್ಚು ಕಮ್ಮಿ ಮನೆ ತಿಂಡಿ ಥರನೇ ಇರುತ್ತಾ?
ಆ ಹಾ ಹೌದು, ಅದಕ್ಕೆ ನಾನು ಇಲ್ಲಿ ಪ್ರಿಫರ್ ಮಾಡ್ತಾ ಇರೋದಲ್ವಾ. So Personally ಇದು ಹೋಮ್ಲಿ ಫುಡ್ ತರಾನೇ ಇರತ್ತೆ.
okay.
ಸೊ ಅದಕ್ಕೆ ಇಲ್ಲಿ ಪ್ರಿಫರ್ ಮಾಡ್ತೀವಿ ನಾವು.
ಹಾಂ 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 ರೈಟ್ ಮೇಡಮ್. ಬೇರೆ ಏನೇನು ಟ್ರೈ ಮಾಡಿದ್ದೀರಾ ಮೇಡಮ್ ಇಲ್ಲಿ?
ಆ, idly, ತಟ್ಟೆ idly ಸಿಗತ್ತೆ.
ಹಾಂ ಹಾಂ
ಆ್ಯಂಡ್ ಆಲ್ಸೋ puri ಚೆನ್ನಾಗಿರತ್ತೆ ಇಲ್ಲಿ, ಬಿಸಿ ಬಿಸಿ puri ಮಾಡ್ಕೊಡ್ತಾರೆ.
ಹಾಂ ಹಾಂ ಓಕೆ
ಆಮೇಲೆ vada, ಸೊ ರೈಸ್ ಬಾತ್, ಚಿತ್ರಾನ್ನ ಅಂತೂ ಕಾನ್ಸ್ಟೆಂಟ್ ಆಗಿರುತ್ತೆ ದಿನ.
ಓಕೆ. ರೈಟ್.
ಯಾ, ಈ ಥರ.
ಪ್ರೈಸ್ ಏನು ಅನಿಸುತ್ತೆ madam?
Price it's reasonable for everyone ಅಂತ.
Okay, thank you sir.
Okay, thank you sir.
ತಮ್ಮದು ಯಾವ ಊರು ಸರ್ ಆ್ಯಕ್ಚುಲಿ?
ಸರ್, ನಮ್ಮದು ಮಂಡ್ಯ, ಮಂಡ್ಯ ಹತ್ರ ಹಳ್ಳಿ ಮೀಚ್ಕೆರೆ ಅಂತ.
ಮಂಡ್ಯ. ಓಕೆ ಓಕೆ. ಈ ಹೋಟೆಲ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ sir?
Sir, ನಾನು driving sir, ಡ್ರೈವಿಂಗಲ್ಲಿ ಹದಿನಾರು ವರ್ಷ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದು.
Driving department. Okay. ಹ್ಞೂ
ಲಾಕ್ಡೌನಲ್ಲಿ ನಮಗೆ ಈ ಎಲ್ಲರಿಗೂ ತೊಂದರೆ ಆದಾಗ ನಮಗೂ ತೊಂದರೆ ಆಯಿತು.
ಹಾಂ ಹಾಂ
ಹಾಗಾಗಿ ಆ ಲೈನ್ ಬೇಡ ಅಂದ್ಬಿಟ್ಟು ಈ ಲೈನಿಗೆ ಬಂದೆ.
ಹ್ಞೂ ಓಕೆ.
ನಮ್ಮ ಸ್ನೇಹಿತರು ಒಬ್ಬಿದ್ರು, ಅವರು ಮೂರು ವರ್ಷದಿಂದ ಮಾಡ್ಕೊಂಡು ಬಂದಿದ್ರು.
ಹಾಂ ಹಾಂ
ಅಲ್ಲಿಂದ ನಾನು ಸ್ವಲ್ಪ ತಿಳ್ಕೊಂಡು ಆಮೇಲೆ ಈ ಲೈನ್.
ಹಾಂ ಹಾಂ ಅಂದರೆ ಮುಂಚೆ ನಿಮಗೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಏನಿರಲಿಲ್ಲ?
ಎಕ್ಸ್ಪೀರಿಯನ್ಸ್ ಏನಿಲ್ಲ ಸರ್, ನಂದು ಆಲ್ಮೋಸ್ಟ್ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್.
ಓಕೆ. ಓಕೆ.
ಡ್ರೈವಿಂಗಲ್ಲೇ ಒಂದು ಹದಿನಾರು ವರ್ಷ ವರ್ಕ್ ಮಾಡಿದ್ವಿ.
ಹಾಂ ಹಾಂ
ಹೋಟ್ಲು ಎಕ್ಸ್ಪೀರಿಯನ್ಸು ನಮ್ಮ ಸ್ನೇಹಿತರಿಂದ ಆಗಿದ್ದು, ಅವ್ರಿಂದ ನಾನು ಹೋಟ್ಲ್ ಲೈನಿಗೆ ಬಂದೆ.
ಓಕೆ. ಸೊ ಇವಾಗ ಎಲ್ಲ ನೀವೇ ಮಾಡ್ತೀರಾ ಅಥವಾ ಬೇರೆ ಭಟ್ರು ಯಾರಾದ್ರು ಇದ್ದಾರಾ ಸರ್?
ಇಲ್ಲ ಸರ್, ಈಗ ಸದ್ಯಕ್ಕೆ ನಾನು ನಾನೇ ಮಾಡ್ತೀನಿ.
ಓಕೆ.
ಭಟ್ರು ಇದ್ದಾರೆ, ಬಟ್ ಅವ್ರು ನಾನಿಲ್ಲ ಅಂದರೆ ಅವ್ರು ಮಾಡ್ತಾರೆ.
ಅವ್ರು ಮಾಡ್ತಾರೆ.
ಆಲ್ಮೋಸ್ಟ್ ನಾನೇ ಮಾಡ್ತೀನಿ ಮಾಡ್ತೀನಿ.
ಓಕೆ. ಇನ್ನೊಂದು ಬ್ರಾಂಚ್ ಇದೆ ಅಂದ್ರಲ್ಲ, ಅದು ನಿಮ್ಮದೇನಾ?
ಅದು ನಮ್ಮ ಸ್ನೇಹಿತರದ್ದು ಸರ್, ಸ್ನೇಹಿತರು ಅವರು ನಾವು ಇಬ್ಬರು.
ಸ್ನೇಹಿತರದು. ಓ, ಅಂದರೆ ನೀವು ಮುಂಚೆ ಅಲ್ಲಿದ್ದಿದ್ದು, ಅಲ್ಲಿ ವರ್ಕ್.
ಹಾಂ, ಹೊಸಕೆರೆಹಳ್ಳಿ ರಾಘವೇಂದ್ರ ಮಠ ಹತ್ರ.
ಹ್ಞೂ ಹ್ಞೂ.
ಇಲ್ಲಿ ರೇಟ್ ಎಲ್ಲ ಕಡಿಮೆನೂ ಐತೆ, ಕ್ವಾಲಿಟಿನೂ ಚೆನ್ನಾಗೈತೆ, ಟೇಸ್ಟು ಚೆನ್ನಾಗೈತೆ.
ಹಾಂ
ಅದೇ ಇವಾಗ ಅನ್ನ ಸಾಂಬಾರು ಇಲ್ಲಿ ಬೇರೆ ಕಡೆ ಬಂದರೆ
ಶುಚಿ ರುಚಿ.
ಹೋದರೆ ಅರವತ್ತು ರೂಪಾಯಿ ಬೇರೆ ಕಡೆ, ಇಲ್ಲಿ ನಲ್ವತ್ತು ರೂಪಾಯಿ.
ಹಾಂ ನಲವತ್ತು ರೂಪಾಯಿ ಬ ಊಟ ಊಟ ಬರೀ ನಲ್ವತ್ತು ರೂಪಾಯಿ ಅಣ್ಣ?
ಅಲ್ಲ, ಅನ್ನ ಸಾಂಬಾರು
ಹಾಂ, ಅನ್ನ ಸಾಂಬಾರು. ಓಕೆ, ಮುದ್ದೆನೂ ಬರುತ್ತೆ.
ಮುದ್ದೆ ಇಲ್ಲ, ಇವೇ ಮುದ್ದೆ ಇಪ್ಪತ್ತು ರೂಪಾಯಿ, ಬಜ್ಜಿ ಐದು ರೂಪಾಯಿ.
ಓಕೆ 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 ಹಾಂ ಹಾಂ
ಚೆನ್ನಾಗಿದೆ.
ಓಕೆ. ಈಗ ಮುದ್ದೆ ಹಾಫ್ ರೈಸು ತಗೊಂಡ್ರೆ ನಲ್ವತ್ತು ರೂಪಾಯಿ,
ಇಲ್ಲ, ನಲ್ವತ್ತೈದು ರೂಪಾಯಿ.
ನಲವತ್ತೈದು, ಹೆಚ್ಚು ಕಮ್ಮಿ ಐವತ್ತು ರೂಪಾಯಿ ತಂದರೆ ಹೊಟ್ಟೆ ತುಂಬ ಊಟ.
ಹಾಂ ಹಾಂ ಸಾಕು, ಐವತ್ತು ರೂಪಾಯಿಗೆ ಒಂದು ಬಜ್ಜಿ, ಒಂದು ಮುದ್ದೆ, ಹಾಫ್ ರೈಸು, ಐವತ್ತು ರೂಪಾಯಿ ಹೊಟ್ಟೆ ತುಂಬ.
ಹಾಂ ಹಾಂ, ಹೊಟ್ಟೆ ತುಂಬ ಊಟ, ಬಿಸಿ ಬಿಸಿಯಾಗಿರುತ್ತೆ, ಫ್ರೆಶ್ ಆಗಿ ಇಲ್ಲೇ ಮಾಡ್ತಾರೆ. Okay okay sir, ನಿಮ್ಮಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮ್ ಇರುತ್ತಾ ಹೇಗೆ ಆ್ಯಕ್ಚುಲಿ?
ಇಲ್ಲ ಸರ್, ನಮ್ಮದು ಬೆಳಿಗ್ಗೆ ಮಧ್ಯಾಹ್ನ ಮಾತ್ರ, ಸಾಯಂಕಾಲ ಮಾಡಲ್ಲ.
ಸಾಯಂಕಾಲ ಇರಲ್ಲ.
ಎರಡೇ ಟೈಮ್ ಸರ್.
ಓಕೆ. ಸೊ ಬೆಳಗ್ಗೆ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಗೆ?
ಸಿಕ್ಸ್ ತರ್ಟಿ, ಆರೂವರೆಯಿಂದ ಸ್ಟಾರ್ಟ್.
ಸೊ ಆರೂವರೆಗೆ ಬಂದರೆ ಬಿಸಿ ಬಿಸಿ idly, vada, ಓಕೆ, ರೈಸ್ ಬಾತ್ ಎಲ್ಲ ರೆಡಿ ಇರುತ್ತೆ, ರೆಡಿ ಆಗಿರುತ್ತೆ.
idly ಸಿಗುತ್ತೆ, idly vada ಸಿಗುತ್ತೆ, ರೈಸ್ ಬಾತು ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಐಟಮ್ ರೆಡಿ ಆಗಿರುತ್ತೆ ಆರೂವರೆ,
ಓಕೆ. ಸೊ ಮಧ್ಯಾಹ್ನ ಎಷ್ಟು ಗಂಟೆಗೆ ಊಟ ರೆಡಿ ಇರುತ್ತೆ ಸರ್?
ಹನ್ನೆರಡೂವರೆ,
ಹನ್ನೆರಡೂವರೆ. ಹನ್ನೆರಡುವರೆಯಿಂದ ಹೆಚ್ಚು ಕಮ್ಮಿ ನಾಲ್ಕು ನಾಲ್ಕೂವರೆ.
ನಾಲ್ಕು ನಾಲ್ಕೂವರೆ ಗಂಟೆ ಬೇಕು
ಓಕೆ. ಮಧ್ಯಾಹ್ನ ಊಟಕ್ಕೆ ಏನೇನು ಇರುತ್ತೆ ಅಂದ್ರಲ್ಲ?
ಸರ್. ಮುದ್ದೆ, chapati, ಅನ್ನ ಸಾಂಬಾರು, ಮೊಸರನ್ನ, ಬಜ್ಜಿ, ಬೋಂಡ.
ಓಕೆ, ಹಾಂ ಹಾಂ, ಅಷ್ಟೇ. ಓಕೆ. ಇಲ್ಲಿ ಟಿಫನ್ ಮಾಡಿ ಕಸ್ಟಮರ್ ಒಪಿನಿಯನ್ ಹೇಗಿದೆ ಸರ್ ನಿಮ್ಮಲ್ಲಿ?
ಒಪಿನಿಯನು ಹೇಳಿದ್ನಲ್ಲ ಸರ್, ನಮಗೆ ನಮ್ಮಲ್ಲಿ ಚಿತ್ರಾನ್ನ, ರೈಸ್ ಬಾತು, ಕಾಟ idly ತುಂಬ ಲೈಕ್ ಮಾಡ್ತಾರೆ.
ಹಾಂ, ಓಕೆ ಓಕೆ.
ನಮ್ದು ಏನು ನಾಲ್ಕು ಐಟಮು ನಾಲ್ಕು ಐಟಮು ಲೈಕ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
puri ಎಕ್ಸ್ಪೆಷಲಿ puri, ಬಾಂಬೆ ಸಾಗು ತುಂಬ ಲೈಕ್ ಮಾಡ್ತಾರೆ.
ಹ್ಞೂ ಹ್ಞೂ.
ಹಾಗಾಗಿ ನಾಲ್ಕೇ ಐಟಮು, ಬಟ್ ಎಲ್ಲ ಲೈಕ್ ಮಾಡ್ಕೊಂಡು ಕಸ್ಟಮರ್ ತೊಗೊಳ್ತಾರೆ
ಸೊ ಇಲ್ಲಿ ಯೂಸ್ ಮಾಡೋದೆಲ್ಲ ನಿಮ್ಮದೇ ಓನ್ ಮಸಾಲಾನ ಅಥವಾ ಹೇಗೆ ಸರ್, ರೆಡಿಮೇಡ್ ಮಸಾಲಾನ?
ಸರ್. ಕೆಲವೊಂದು ರೆಡಿಮೇಡ್ ಮಸಾಲ, ಕೆಲವೊಂದು ಓಮ್ ಮಸಾಲ.
ಓಕೆ, ಅಲ್ಲ ಓ ರೆಡಿ ಮಾಡ್ತಾಯಿದ್ದೀರಾ.
ಅದರಲ್ಲಿ ನಾವು ಓಮ್ ಮಸಾಲ ಅಂತ ಏನಿಲ್ಲ, ಕೆಲವೊಂದು readymade ತೊಗೊಳ್ತೀವಿ, ಕೆಲವೊಂದು ಓಮ್ ಮಸಾಲೆನೇ ಮಾಡ್ತೀವಿ
Okay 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 okay. ಪ್ರೈಸ್ ಹೇಗಿದೆ ಸರ್ ನಿಮ್ಮಲ್ಲಿ?
ಸರ್. ಪ್ರೈಸು ನೀವೇ ನೋಡ್ಬೋದು ಬೋರ್ಡಲ್ಲಿ.
ಹಾಂ ಹಾಂ
ಹಾಫ್ ರೈಸ್ ಇಪ್ಪತ್ತೈದು, ಫುಲ್ ರೈಸ್ ನಲವತ್ತು. ನಮ್ಮದು ಫುಲ್ಲು ಹಾಫು ಏನೂ ಇಲ್ಲ, ಡಿಫ್ರೆನ್ಸ್ ಇಲ್ಲ, ಎರಡು ಒಂದೇ ಥರನೇ ಇರುತ್ತೆ.
ಓಕೆ, ಹಾಂ ಹಾಂ ಓಕೆ, ಹಾಂ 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 ಹಾಂ
ಹಂಗಾಗಿ ಕಸ್ಟಮರೇ ಹೇಳ್ತಾರೆ, ನೀವು ಫುಲ್ ರೈಸ್ ಕೊಡ್ತೀವಿ, ಹಾಫ್ ರೈಸ್ ಕೊಡ್ತೀವಿ, ಎರಡು ಒಂದೇ ಥರ ಕೊಡ್ತೀಯಲ್ಲ ಅಂತ.
<laughs> ಓಕೆ ಓಕೆ.
ಅದು ಬಿಟ್ಟರೆ ಅದೇನಿಲ್ಲ ಸರ್ ನಮ್ಮದೇನು.
ಸೊ ಮಧ್ಯಾಹ್ನ ಊಟದ್ದು ಏನು ರೇಟ್ ಸರ್?
ಊಟದ್ದು ಸರ್, ಮುದ್ದೆ, chapati, ಅನ್ನ ಸಾಂಬಾರು ಏನಿದೆ ಅದೆಲ್ಲ ಸೇಮು, ನಲ್ವತ್ತು ರೂಪಾಯಿ ಒಂದು ಪ್ಲೇಟ್, ನಲ್ವತ್ತು ರೂಪಾಯಿ.
ಹ್ಞೂ, ನಲ್ವತ್ತು ರೂಪಾಯಿ. ಓಕೆ,
ಮುದ್ದೆ ಸಿಂಗಲ್ ಮುದ್ದೆ ಇಪ್ಪತ್ತು, chapati ನಲ್ವತ್ತು.
ಹಾಂ, ಓಕೆ. ಸೊ ನಲ್ವತ್ತು ರೂಪಾಯಿ ಇಟ್ಕೊಂಡು ಬಂದರೆ ಹೊಟ್ಟೆ ತುಂಬ ಊಟ.
ಬಟ್ ನಮ್ಮದೆಲ್ಲ ರೀಸನಬಲ್ ರೈಸ್. ಹೊಟ್ಟೆ ತುಂಬ ಹೊಟ್ಟೆ ತುಂಬ ಊಟ ಸಿಗುತ್ತೆ.
ಓಕೆ
ಅದು ನಾವು ಹೇಳೋದ್ಕಿಂತ ಕಸ್ಟಮರ್ನ ವಿಚಾರಿಸ್ಕೋಬೇಕು.
okay okay, right sir. So ಒಂಥರ ಬಡವರ ಬಂಧು ಅಂತ ಹೇಳ್ಬೋದು.
ಹಾಂ, ಹೌದು ಹೌದು, ಅದು ನಾವು ಹೇಳೋದ್ರಲ್ಲಿ ಏನಿಲ್ಲ.
<laughs> ರೈಟ್. ಓಕೆ.
ಸೊ ನೀವು ಸ್ಟಾರ್ಟ್ ಮಾಡಿ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದೆ ಸರ್ ಹೋಟೆಲ್ ಆ್ಯಕ್ಚುಲಿ?
ಸರ್, ಈ ಹೋಟೆಲ್ಗೆ ಏಳು ಲಕ್ಷ ಆಗಿದೆ.
ಏಳು ಲಕ್ಷ.
ಏಳು ಲಕ್ಷ.
ಓಕೆ. ಅಂದರೆ ನೀವು ಫಸ್ಟ್ ಸ್ಟಾರ್ಟ್ ಮಾಡಿದ್ದೇ ಇಲ್ಲ? ಫಸ್ಟ್ ಸ್ಟಾರ್ಟ್ ಅಂದರೆ ಕೆಲವರು ಇಲ್ಲ ನಾನು ಗಾಡಿ ಮಾಡಿದೆ, ಸೊ ಫಸ್ಟ್ ಒಂದು ಚಿಕ್ಕದಾಗಿ ಅಂಗಡಿ ಇಟ್ಕೊಂಡಿದ್ದೆ, ಆಮೇಲೆ ಇಲ್ಲಿ ಬಂದೆ ಅಂತ ಏನು ಹೇಳ್ತಾರೆ?
ಫಸ್ಟ್ ಇಲ್ಲ ಇಲ್ಲ ನಾನು ಇಲ್ಲ ಇಲ್ಲ ಇಲ್ಲ, ಆ ತ ಆ ಥರ ಇಲ್ಲ. ನಾನು ಫಸ್ಟ್ ಹೋಟ್ಲು ಇನ್ನೊಂದು ಮಾಡಿದ್ದೆ, ಅದು ಲಾಕ್ಡೌನಲ್ಲಿ ಸ್ವಲ್ಪ ಲಾಸ್ ಆಯಿತು.
ಹಾಂ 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 ಓಕೆ. ಹಾಂ ಹಾಂ
ಹಂಗಾಗಿ ಆ ಹೋಟ್ಲು ಬಿಟ್ಟು ಈ ಹೋಟ್ಲು ಮಾಡಿದೆ. ಇದು ಲಾಕ್ಡೌನಲ್ಲಿ ಏನು ಕಳ್ಕೊಂಡಿದ್ದೆ ಇಲ್ಲಿ ರಿಕವರಿ ಮಾಡ್ತಾ ಇದ್ದೀನಿ.
Okay okay right sir. So ಇವಾಗ ಅಂದಾಜು ಡೈಲಿ ಎಷ್ಟಾಗುತ್ತೆ ಅಂತ ಹೇಳ್ಬೋದು ಸರ್ ರೊಟೇಷನ್?
ಅಂದಾಜು ಸರ್ ಅದು ಒಂದು ಒಂದೊಂದು ದಿವಸ ಒಂದೊಂದು ಥರ ವ್ಯಾಪಾರ ಆಗುತ್ತೆ.
ಒಂದು
ನಮ್ಮ ಬಜೆಟ್ಗೆ ಈ ಇದಕ್ಕೆ ಒಂದು ಹದಿನೈದು ಸಾವಿರ ಆಗುತ್ತೆ.
ಓಕೆ ಓಕೆ
ಬೆಳಗ್ಗೆ ಮಧ್ಯಾಹ್ನ ನಾವು ಎರಡೇ ಟೈಮ್ ಮಾಡೋದು, ಹದಿನೈದು ಸಾವಿರ ಆಗುತ್ತೆ.
ಹಾಂ ಹಾಂ ಓಕೆ ಓಕೆ. ಸೊ ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಕಸ್ಟಮರು ನಮ್ಮಲ್ಲಿ ಯಾರು ರೆಗ್ಯುಲರಾಗಿ ಬರ್ತಿದ್ದಾರೆ ಅವರು ಕಂಟಿನ್ಯೂ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಬ್ರಿಗೊಬ್ರು ಒಬ್ರು ಫ್ರೆಂಡ್ಸು, ಈಗ ಒಬ್ರು ಬಂದವರು ನಾಲ್ಕು ಜನ ಬರ್ತಾರೆ, ಅಲ್ಲಿ ಚಿತ್ರಾನ್ನ ಚೆನ್ನಾಗಿದೆ, puri ಚೆನ್ನಾಗಿದೆ ಅಂತ.
ಹ್ಞೂ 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 ಹ್ಞೂ
ಆ ಥರ ಆ ಥರ ನಂದು ಸ್ಟಾರ್ಟಿಂಗು ನಾನಿಲ್ಲಿ ಹೋಟ್ಲು ಮಾಡಿದಾಗ ಜಸ್ಟ್ ಮೂರು ನಾಲ್ಕು ಸಾವಿರ ಇತ್ತು.
ಹ್ಞೂ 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 ಹ್ಞೂ
ಇವತ್ತು ಹದಿನೈದು ಹದಿನಾರು ಸಾವಿರ ಗಂಟು ಇದೆ ಬಿಸ್ನೆಸ್ಸು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಕಸ್ಟಮರೇ ಒಬ್ರು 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 ಅವರವರೇ ಸ್ನೇಹಿತರು ಫ್ರೆಂಡು ಕರ್ಕೊಂಡು ನಮ್ಮ ಹೋಟ್ಲನ್ನ ಈ ಅಟ್ಲೀಸ್ಟ್ ನಮ್ಮ ಏನು ಈ ಚಿಕ್ಕ ಹೋಟ್ಲಿದೆ ಅದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ ಕಸ್ಟಮರ್.
ಹಾಂ ಹಾಂ ಬೆಳೆಸ್ತಾ ಇದ್ದಾರೆ. ಮೇಡಮ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಏನು ನಿಮ್ಮ ಹೆಸರು?
ಕವಿತಾ.
ಕವಿತಾ ಅವರು. ಚೂ ಜೋರಾಗಿ ಮಾತಾಡಿ.
ಕವಿತಾ ಅಂತ.
ಓಕೆ, ಯಾವ ಊರು ತಮ್ಮದು?
ನಮ್ಮದು ಗುಲ್ಬರ್ಗ.
ಗುಲ್ಬರ್ಗ. ಹೇಗಿದೆ ಹೋಟೆಲ್ ಕೆಲಸ? ಮುಂಚೆ ಏನು ಮಾಡ್ತಾಯಿದ್ರಿ?
ಮುಂಚೆ ಏನು ಕೆಲ್ಸಕ್ಕೆ ಹೋಗಿಲ್ಲ, ಇದಕ್ಕೆ ಕೆಲಸ ಬಂದಿದ್ದು ಫಸ್ಟು.
ಹಾಂ ಹಾಂ. ಓ, ಇದೇ ಫಸ್ಟ್ ಕೆಲಸ. ಓಕೆ ಓಕೆ.
ಕೆಲಸ ಚೆನ್ನಾಗಿದೆ.
ಏನು ಓದಿದ್ದೀರಾ ನೀವು?
ನಾವು
ಓದಿಲ್ಲ. ಓಕೆ. ಬೇರೆ ಕೆಲಸ ಎಲ್ಲ ಮಾಡ್ಬೋದಿತ್ತು, ಯಾಕೆ ಹೋಟೆಲ್ಲೇ ಆರಿಸ್ಕೊಂಡ್ರಿ?
ಆರ್ಸ್ಕೊಂಡಿದ್ದಂತೇನಿಲ್ಲ, ಕೆಲಸ ಕೇಳ್ಕೊಂಡು ಬಂದಿದ್ದೆ.
ಹಾಂ
ಬಂದಾಗ ಇಲ್ಲೇ ನಮಗೆ ಅಡ್ಜಸ್ಟ್ ಆಗ್ಬಿಟ್ಟೈತೆ, ಹಂಗಾಗಿ ಬೇರೆ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ.
ಓಕೆ ಓಕೆ. ನೀವು ಏನೇನು ಮಾಡ್ತೀರಾ ಇಲ್ಲಿ?
ನಾವು ಎಲ್ಲ ಮಾಡ್ತೀವಿ, ಅಡುಗೆ ಒಂದು ಬಿಟ್ಟು ಕೌಂಟ್ರು, ಪಾತ್ರೆ ತೊಳೆಯೋದು ಎಲ್ಲ ಮಾಡ್ತೀವಿ.
ಎಲ್ಲ. ಹಾಂ ಓಕೆ. ಹಾಂ. ಸೊ ಅದಕ್ಕೆ ನೀಟಾಗಿ ಕ್ಲೀನಾಗಿದೆ. ಅದಕ್ಕೆ ನೋಡಿ ಒಬ್ಬರು ಹೆಣ್ಮಗಳು ಇರಬೇಕು ಯಾವುದೇ ಹೋಟೆಲಲ್ಲಿ ಅಂತ ಹೇಳೋದಲ್ವಾ? ಓಕೆ. ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಸೇರಿ?
ಇಲ್ಲಿಗೆ ಒಂದೂವರೆ ವರ್ಷ ಆಯ್ತು.
ಒಂದೂವರೆ ವರ್ಷ. ಓನರ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅವ್ರ ಬಗ್ಗೆ ಏನಿಲ್ಲ ಸರ್, ಒಳ್ಳೆಯವರು.
ಹಾಂ
ನಮ್ಗೆ ಕೆಲ್ಸಕ್ಕೆ ಅನುಕೂಲ ಆಗ್ತಾರೆ, ನಮ್ಗೆ ಕೇಳಿದಷ್ಟು ಪೇಮೆಂಟ್ ಎಲ್ಲ ಕೊಡ್ತಾರೆ, ಚೆನ್ನಾಗಿ.
ಹಾಂ ಹಾಂ ಹಾಂ. ಓಕೆ ಓಕೆ.
ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಕಲ್ತ್ಬಿಟ್ಟಿದ್ದಾರೆ ನೀವೇ ಈಗ.
ಹಾಂ, ಕಲಿಸ್ಬಿಟ್ಟಿದ್ದಾರೆ.
ಓಕೆ ಓಕೆ. ಸೊ ಇವಾಗ ಭಟ್ರಿಲ್ಲ ಅಂದ್ರೆ ನೀವೇ ಮೇಂಟೈನ್ ಮಾಡ್ತೀರಾ ಹಂಗಿದ್ರೆ? ಓಕೆ, ಸರಿ ಸರಿ. ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಮ್ಮ? ಊಟ ಮಾಡಿ ಕಸ್ಟಮರ್ಸ್ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳುವಾಗ ಏನು ಅನ್ಸುತ್ತೆ ನಿಮಗೆ?
ಏನಿಲ್ಲ, ಖುಷಿ ಅನಿಸುತ್ತೆ ನಮ್ಗೆ.
ಖುಷಿ ಅನ್ಸುತ್ತೆ. ಓಕೆ. ಸೊ ನೀವು ಮುಂದೆ ಯಾವ ಥರ ಹೋಟೆಲ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ?
ಅಂದ್ಕೊಂಡಿದ್ದೀವಿ, ಆದರೆ ಈಗ ಸದ್ಯಕ್ಕೆ ಆಗಲ್ಲ.
ಓಕೆ, ಸರಿ ಸರಿ. ಓಕೆ, ಮಾಡಿದ್ರೆ ನಮ್ಮ Suri Sante ಚಾನಲ್ಗೆ ಹೇಳಿ, ಬಂದು ವಿಡಿಯೋ ಮಾಡ್ತೇವೆ. ಹ್ಞೂ, thank you.
Thank you.
ಈಗ ಈ ವಿಡಿಯೋ ನೋಡಿಕೊಂಡು ಕಸ್ಟಮರ್ ಬರಬೇಕು ಅನ್ನೋದಾದ್ರೆ ಎಲ್ಲಿ ಬರುತ್ತೆ ಸರ್ ನಿಮ್ಮ ಹೋಟೆಲ್ ಇದು?
ಸರ್, ನಮ್ಮ hotel Hanumanth Nagar, Nagendra block bus stop near Meenakshi hospital, Pipet hospital
ಹಾಂ, Meenakshi hospital Meenakshi hospital. Okay, right sir.
near ಅಂದರೆ P S college, Hanumanth Nagar P S college.
P S college ಹತ್ರ. Okay okay, right sir. Sir, rice ಬಾತಲ್ಲಿ ಏನೇನು ಮಾಡ್ತಾರೆ ಆ್ಯಕ್ಚುಲಿ?
ಸರ್, ಮ ಸೋಮವಾರ ಟೊಮೊಟೊ ಬಾತು, ಮಂಗಳವಾರ ಪುದೀನ ರೈಸ್ ಬಾತು, ಬುಧವಾರ ಕ್ಯಾಪ್ಸಿಕಮ್ ಬಾತು, ಗುರುವಾರ ತರಕಾರಿ ವೈಟ್ ತರಕಾರಿ palav, ಶುಕ್ರವಾರ ಮೆಂತ್ಯ palav, ಶನಿವಾರ ವಾಂಗಿ ಬಾತು, ಭಾನುವಾರ ವೆಜಿಟೇಬಲ್ palav.
ಹ್ಞೂ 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 ಓ, ಒಂದೊಂದು ದಿನಕ್ಕೆ ಒಂದೊಂದು ಫಿಕ್ಸ್ ಮಾಡಿಬಿಟ್ಟಿದ್ದೀರಾ?
ಒಂದೊಂದು palav ಇರುತ್ತೆ.
ಓಕೆ, ರೈಟ್.
ರೆಗ್ಯುಲರ್ ಇಲ್ಲ palav, ರೆಗ್ಯುಲರ್ ಚಿತ್ರಾನ್ನ ಇರುತ್ತೆ, ಪಲಾವ್ಗಳು ರೆಗ್ಯುಲರ್ ಚೇಂಜ್ ಇರುತ್ತೆ.
ಹಾಂ ಹಾಂ ಹಾಂ. ಹ್ಞೂ, ಓಕೆ. ಡ್ರೈವಿಂಗ್ ಪ್ರೊಫೆಷನ್ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೂ ಕಂಪೇರ್ ಮಾಡಿದ್ರೆ ಈ ಹೋಟೆಲ್ ಬಿಸ್ನೆಸ್ ಕಂಪೇರ್ ಮಾಡಿದ್ರೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಸರ್ ನಿಮಗೆ?
ಹಾಂ ಸರ್, ಹೇಳಿ ಸರ್. ಇವತ್ತಿನ ಸಿಚುವೇಶನ್ಗೆ ಇದೇ ಬೆಸ್ಟು, ಆಯಿತಾ?
ಓಕೆ. ಹಾಂ ಹಾಂ
ಬಟ್ ನನಗೆ ಅದು ಒಂಥರ ಹಾಬಿ ಥರ, ಒಂಥರ ಖುಷಿ ನನಗೆ ಅದು Driving field.
ಹಾಂ ಹಾಂ. ಓಕೆ. ಹಾಂ ಹಾಂ
ಬಟ್ ಅದರಲ್ಲಿ ಮಾರ್ಜಿನ್ ಇಲ್ಲ ಅನ್ನೋದೊಂದು ಬಿಟ್ಟರೆ ಬಿಟ್ಟರೆ ಅದು ನನಗೆ ತುಂಬ ಇಷ್ಟ ಆಗುತ್ತೆ ಡ್ರೈವಿಂಗ್ ಫೀಲ್ಡು.
ಹಾಂ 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 ಹಾಂ. ಖುಷಿ ಕೊಡೋಂಥ ಕೆಲಸ.
ಖುಷಿ ಕೇಳೋ ಖುಷಿ ಅಂದರೆ ತುಂಬ ಖುಷಿ ನನಗೆ ಡ್ರೈವಿಂಗ್ ಫೀಲ್ಡು.
ಓಕೆ ಓಕೆ. ಹಾಂ ಹಾಂ.
ಬಟ್ ಇದರಲ್ಲಿ ಏನಪ್ಪ ಅಂದರೆ ಕಷ್ಟ ಬಿದ್ದಷ್ಟು ನಾವು ನಮಗೇನು ಅಚೀವ್ಮೆಂಟ್ ಮಾಡಬೇಕು ಮಾಡ್ಬೋದು.
ಓಕೆ, ಮಾಡ್ಬೋದು.
ಈ ವರ್ಕ್ ಹಂಗಿದೆ.
ಓಕೆ
ಹಂಗಾಗಿ ಈಗ ನನಗೆ ಇದೇ ಲೈಕ್ ಆಗಿದೆ.
ಓಕೆ.
ಬಟ್ ಅದು ನನಗೆ ಒಂಥರ ಖುಷಿ ಜಾಬು ಡ್ರೈವಿಂಗ್.
ಹಾಂ, ರೈಟ್. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ, ಸುರೇಶ ಅಂತೇಳಿ.
ಏನು ರೀ ಅಣ್ಣ ನಿಮ್ಮ ಹೆಸ್ರು? ಸುರೇಶ್. ಯಾವ ಊರು ರೀ ತಮ್ಮದು?
ನಮ್ಮದು ಬೆಳಗಾಂ ಜಿಲ್ಲಾ ರಾಮದುರ್ಗ.
ರಾಮದುರ್ಗ.
ಹ್ಞೂ
ಓಹೋ ಹೋ, ಸರಿ ಸರಿ. ನಿಮಗೆ ಹೋಟೆಲ್ ಕೆಲಸ ಮೊದಲು ಗೊತ್ತಿತ್ತಾ?
ಮೊದಲು ಸಣ್ಣವಿದ್ದಾಗಿಂದನೂ ಹೋಟ್ಲ್ ಕೆಲಸ.
ಹೌದು ರೀ.
ಹಾಂ, ನನಗೆ ಹತ್ತು ಹತ್ತು ಹನ್ನೆರಡು ವಯಸ್ಸು ಅವಾಗ.
ಹಾಂ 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 ಹಾಂ.
ಅವಾಗಿಂದ ಹೋಟ್ಲ ಸರ್ವೀಸ್ ನಾನು.
ಓಕೆ.
ಇದು ಹೋಟ್ಲಲ್ಲ, ಟೀ ಕಾಫಿ ಹೋಟ್ಲಲ್ಲೇ ಸರ್ವೀಸ್ ಜಾಸ್ತಿ.
ಹಾಂ ಹಾಂ ಹಾಂ. Okay okay. ಹಾಂ, ಇಲ್ಲಿ ಏನೇನು ಮಾಡ್ತೀರಿ? ಇಲ್ಲಿ ಏನು ವಿಶೇಷ ಇಲ್ಲಿ?
ಇಲ್ಲಿ ಹಚ್ಚೋದು, ರುಬ್ಬೋದು, chapati ಹಾಕೋದು, idly ಹಾಕೋದು.
ಹಾಂ ಹಾಂ ಹಾಂ. ಹಾಂ, ಓಕೆ, ಎಲ್ಲ ಕೆಲಸ ಮಾಡ್ತೀರಿ. ನಿಮ್ಮ ಮಾಲಕರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಓನರು ಚೆನ್ನಾಗಿದ್ದಾನೆ.
Thanks ರೀ ಅಣ್ಣ. ಸರ್, ಈಗ ಮುದ್ದೆ ಮತ್ತು chapati ಎಲ್ಲ ಇಲ್ಲೇ ಮಾಡೋದಾ, ರೆಡಿಮೇಡ್ ಯೂಸ್ ಮಾಡ್ತಾರಾ ಹೇಗೆ ಸರ್?
ಸರ್, ರೆಡಿಮೇಡ್ ಎಲ್ಲ ಯೂಸ್ ಮಾಡಲ್ಲ ಸರ್.
ಓಕೆ.
chapati ಎಲ್ಲ ನಾವು ಇಲ್ಲೇ ಇಲ್ಲೇ ಮಾಡ್ತೀವಿ.
ಓ ಗೋಧಿ, ಓ ಕಷ್ಟ ಇದು ಗೋಧಿ ಹಿಟ್ಟು ತಂದು ನೀವೇ ಮಿಲ್ ಮಾಡಿಸಿ ನೀವೇ ರೆಡಿ ಮಾಡೋ ಅಂಥದ್ದು.
ಕಸ್ಟಮರ್ ಮುಂದೆನೇ ಮಾಡ್ತಾ ಇರ್ತೀವಿ. ಹಾಂ, ರೆಡಿ ಮಾಡಿ ಮಾಡ್ತೀವಿ. ರಾಗಿನೂ ಅಷ್ಟೇ, ಮುದ್ದೆನೂ ಅಷ್ಟೇ, ನಾವು ಊರಿಂದ ತೊಗೊಂಡು ಬಂದು ಮುದ್ದೆ ಮಾಡಿ ನಮ್ಮದು ಅದು ಯಾವುದು ಇಲ್ಲ.
ಹಾಂ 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 ಓಕೆ. ಸೊ ಆಲ್ಮೋಸ್ಟ್ ಮನೆ ಊಟ ಮನೆ ತಿಂಡಿ ಅಂತಲೇ ಹೇಳ್ಬೋದು ಸರ್.
ಹೌದು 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 ಹೌದು, ಅದೇ ಥರ ಇರುತ್ತೆ.
ಓಕೆ
ಕಸ್ಟಮರ್ ಎಲ್ಲ ಲೈಕ್ ಮಾಡ್ಕೊಂಡು ಮುದ್ದೆ ತಿಂತಾರೆ.
ಓಕೆ
ನಮಗೂ ಕೊಡೋಕ್ಕೂ ಒಂಥರ ಬಿಸಿ ಬಿಸಿ ಕೊಡೋಕೆ ನಮಗೂ ಒಂಥರ ಖುಷಿ.
ಹ್ಞೂ ಹ್ಞೂ okay sir, thank you so much sir.
Okay sir, thank you sir.
So ಹಿಂಗೆ ನಿರಂತರವಾಗಿ ಮುಂದುವರಿಲಿ ನಿಮ್ಮ ಅನ್ನ ಸೇವೆ.
Okay sir, thank you.
Sir ನಮಸ್ಕಾರ.
ಊಟ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಡೈಲಿ ಬರ್ತೀರಣ್ಣ ಇಲ್ಲಿ?
ಡೈಲಿ ಬರ್ತೀವಿ.
ಓಕೆ, ಏನೇನು ಇಷ್ಟ ಆಗುತ್ತೆ ಅಣ್ಣ ನಿಮಗೆ?
ಎಲ್ಲ ಇಷ್ಟ ಆಯ್ತು ಸರ್. chapati, ಅನ್ನ ಸಾಂಬಾರು, palav ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ, chapati ರೆಡಿಮೇಡ್ ಅಲ್ವಂತೆ, ಇವರೇ ಮಾಡೋದಂತ ನೋಡಿ.
ಹಂಗಾಗಿ ತುಂಬ ಚೆನ್ನಾಗಿದೆ,
ಇವರೇ ಇಲ್ಲೇ ಮಾಡ್ತಾರೆ ಒಳಗಡೆ.
ಹಾಂ, ಓಕೆ ಓಕೆ.
ತುಂಬ ಚೆನ್ನಾಗಿದೆ ಸರ್.
ನೀವು ಅಣ್ಣ ರೆಗ್ಯುಲರ್ ಇಲ್ಲೇ ಬರೋದಾ?
ನಾವು ಇಲ್ಲೇ ಪಕ್ಕದಲ್ಲಿ ಇರೋಲ್ಲ, ಡೈಲಿ ಇಲ್ಲೇ ತಿಂತೀವಿ.
ಹಾಂ ಹಾಂ ಹಾಂ. ಸೊ ನಿಮಗೆ ಮುದ್ದೆ ಊಟ ಇಷ್ಟ? ಓಕೆ, ರೇಟ್?
ಮುದ್ದೆ ಎಲ್ಲ ಮುದ್ದೆ ಬೇಗ ಖಾಲಿ ಆಯ್ತದೆ, ಚೆನ್ನಾಗಿದೆ.
ಓಕೆ ಅಣ್ಣ, ರೇಟ್ ಏನ ಅಂತ ಇದ್ರಿ?
ಇಲ್ಲಿ ರೇಟ್ ಎಲ್ಲ ಕಡಿಮೆನೂ ಐತೆ, ಕ್ವಾಲಿಟಿನೂ ಚೆನ್ನಾಗೈತೆ, ಟೇಸ್ಟು ಚೆನ್ನಾಗೈತೆ.
ಅಣ್ಣ ನಮಸ್ಕಾರ. ಏನಣ್ಣ ನಿಮ್ಮ ಹೆಸರು?
ನವರತ್ನ ನವರತ್ನ ಮಲ್ಲು.
ಹಾಂ, ಓಕೆ. ನೀವು ಡೈಲಿ ಇಲ್ಲೇ ಊಟ ಮಾಡೋದಾ?
ಹೌದು, ಮಾಡ್ತಾಯಿದ್ದೀವಿ ಸರ್.
ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಊಟ ಅನ್ನ ಸಾಂಬಾರು ಅದೆಲ್ಲ ಚೆನ್ನಾಗಿದೆ.
ಓಕೆ,
ವಡೆ ಮುದ್ದೆ ವಡೆ ಮುದ್ದೆ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ ಓಕೆ. ರೇಟ್ ಹೆಂಗಿದೆ ಅಣ್ಣ?
ರೇಟ್ ಪರವಾಗಿಲ್ಲ, ಪರವಾಗಿಲ್ಲ, ರೀಸನಬಲ್.
ರೀಸನಬಲ್. ಓಕೆ, ಮನೆ ಓಕೆ, ಬೇರೆ ಹೋಟೆಲ್ಗಿಂತ ಕಡಿಮೆ ಇದೆ, ಒಳ್ಳೆ ಟೇಸ್ಟ್ ಇದೆ,
ಬೇರೆ ಹೋಟೆಲಿಂದ ಚೆನ್ನಾಗಿದೆ, ರೀಸನಬಲ್ ರೇಟ್. ಕಮ್ಮಿ ಕಮ್ಮಿ ಇದೆ ರೇಟ್ ಭೀ ಕಮ್ಮಿ ಇದೆ, ಊಟ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಸೊ ಎಲ್ಲಿ ವರ್ಕ್ ಮಾಡ್ತೀರಾ ನೀವು?
ಅಲ್ಲೇ ನಮ್ಮದು ಅಂಗಡಿ ಇದೆ ಸರ್, ಬಟ್ಟೆ ಅಂಗಡಿ.
ನಿಮ್ಮದೇ ಬಿಸ್ನೆಸ್ ಇದೆಯಾ? Okay okay, right sir, thank you so much sir.
Okay.
ಕೇಳಿದ್ರಲ್ಲ ಆತ್ಮೀಯರೇ, ರಾಘವೇಂದ್ರ ಟಿಫನ್ ಸೆಂಟ್ರಲ್ಲಿ ಟಿಫನ್ ಹೇಗಿದೆ, ಊಟ ಹೇಗಿದೆ ಅಂತ. ಸೊ ಬೆಳಿಗ್ಗೆ ಬಂದರೆ idly, vada, ಚಿತ್ರಾನ್ನ ಮತ್ತು ಒಂದು palav ಇರುತ್ತೆ. ಮಧ್ಯಾಹ್ನ ಬಂದರೆ ಮುದ್ದೆ, chapati ಊಟ ಇರುತ್ತೆ. ಎಸ್ಪೆಷಲಿ chapati ಅಂತೂ ಇವರು ಇಲ್ಲೇ ಮಾಡ್ತಾರೆ, ಯಾವುದೇ ರೆಡಿಮೇಡ್ ಅಂತ ತರಲ್ಲ. ಸೊ ಹಾಗಾಗಿ ನಲ್ವತ್ತರಿಂದ ಐವತ್ತು ರೂಪಾಯಿ ತಂದರೆ ಬೆಳಿಗ್ಗೆ ಹೊಟ್ಟೆ ತುಂಬ ತಿಂಡಿ, ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಆಗುತ್ತೆ. ಸೊ ನೀವು ಕೂಡ ಈ ಹೋಟೆಲ್ಗೆ ಬರ್ಬೇಕಂತಂದ್ರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಹನುಮಂತ ನಗರ ಮೇನ್ ರೋಡಲ್ಲಿ ಪೀಪಲ್ ಟ್ರೀ ಹಾಸ್ಪಿಟ್ಲ್ ಅಂತ ಇದೆ. ಅದು ಬಿಟ್ಟರೆ ಪಿ ಎಸ್ ಪಾಲಿಟೆಕ್ನಿಕ್ ಮತ್ತು ಡಿಗ್ರಿ ಕಾಲೇಜ್ ಇದೆ. ಅದ್ರ ಮುಂದ್ಗಡೆನೇ ಇದೆ ರಾಘವೇಂದ್ರ ಟಿಫನ್ ಸೆಂಟರ್ ಅಂತ. ಖಂಡಿತ ಬನ್ನಿ.
ಆ, ನೀವು ಇಲ್ಲಿ ಊಟ ಮಾಡಿ, ತಿಂಡಿ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.